ನಮಸ್ತೆ ಬಂಧುಗಳೇ. ಈಗಂತೂ ಬೇಸಿಗೆ ಬಿಸಿಲು, ವಿಪರೀತ ಬೆವರುವುದು, ಸುಸ್ತು, ಆಯಾಸ, ದಣಿವು ಸಹಜ. ಮತ್ತು ಬೇಗ ಬಾಡಿ ಕೂಡ ಡಿಹೈಡ್ರೇಟ್ ಆಗ್ತಿರುತ್ತೆ, ನಿರ್ಜಲೀಕರಣವಾಗ್ತಿರುತ್ತೆ. ಸೊ ಹಾಗಾದರೆ ಈ ಬಿಸಿಲಿನ ಬೇಗೆಯಿಂದ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಇವತ್ತಿನ ಈ ಒಂದು ಹೆಚ್ಚಿರುವಂತಹ ತಾಪಮಾನದ ನಡುವೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಉಪಾಯಗಳನ್ನು ಅನುಸರಿಸಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅನುಕೂಲವಾಗುವಂತಹ ಉಪಯುಕ್ತವಾದಂತಹ ವರುಣ ಮುದ್ರೆ ಅಥವಾ ಜಲಮುದ್ರೆ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಿರ್ಜಲೀಕರಣ ಏನಿದೆ, ಡಿಹೈಡ್ರೇಷನ್, ಇದನ್ನು ತಪ್ಪಿಸ್ಕೊಳ್ಳಿಕ್ಕೆ ಮತ್ತು ಬಿಸಿಲು ತಾಪಮಾನ ಹೆಚ್ಚಾದಾಗ ನಮ್ಮ ಚರ್ಮದಲ್ಲಿ ಉಂಟಾಗುವಂತಹ ಹಲವಾರು ವಿಧದ ಸಮಸ್ಯೆಗಳು, ಸನ್ಬರ್ನ್ ಆಗುತ್ತೆ ಮತ್ತು ಬೇರೆ ಬೇರೆ ಸಮಸ್ಯೆಗಳು ಕೂಡ ಈ ಬೇಸಿಗೆಯಲ್ಲಿ ಸ್ವಲ್ಪ ಚರ್ಮದ ಸಮಸ್ಯೆಗಳು ಉಲ್ಬಣ ಆಗ್ತವೆ. ಸೊ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ, ನಮ್ಮ ಚರ್ಮದ ತೇವಾಂಶವನ್ನು ಕಾಪಾಡಿಕೊಳ್ಳಿಕ್ಕೆ ಮತ್ತು ನಮ್ಮ ದೇಹದ ಒಂದು ನೀರಿನ ಅಂಶವನ್ನು ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಸಹಕಾರಿಯಾದಂತಹ ಮುದ್ರೆ ಅಂತ ಹೇಳಿದ್ರೆ ಅದು ಜಲಮುದ್ರೆ. ಹಾಗಾದರೆ ಬನ್ನಿ, ಆ ಜಲಮುದ್ರೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳಿದುಕೊಳ್ಳೋಣ. ನಮ್ಮ 5 ಪಂಚಮಹಾಭೂತಗಳನ್ನು ಸೂಚಿಸುವಂತಹ ಈ ಒಂದು ಬೆರಳುಗಳೇನಿದಾವೆ, ಸೊ ಈ ಬೆರಳುಗಳ ಸಂಯೋಜನೆಯಿಂದ ಉಂಟಾಗುವಂತಹ ಸನ್ನೆಗಳನ್ನು ಮುದ್ರೆ ಅಂತ ಹೇಳಿ ಕರಿತೀವಿ. ಸೊ ಹಾಗೆ ಜಲಮುದ್ರೆ ಅಂತ ಹೇಳಿದ್ರೆ ನಮ್ಮ ಕಿರುಬೆರಳು ಮತ್ತು ಹೆಬ್ಬೆರಳಿನ ಹೊಂದಾಣಿಕೆ. ಇದನ್ನು ನಾವು ವರುಣ ಮುದ್ರೆ ಅಥವಾ ಜಲಮುದ್ರೆ ಅಂತೇಳಿ ಕರಿತೀವಿ. ಇದನ್ನ ಎರಡೂ ಕೈಗಳಿಂದ ನಾವು ಅಭ್ಯಾಸವನ್ನು ಮಾಡಬೇಕು. ನೋಡಿ, ಕಿರುಬೆರಳು ಮತ್ತು ಹೆಬ್ಬೆರಳಿನ ಸಂಯೋಜನೆ, ಹೆಬ್ಬೆರಳಿನ ತುದಿ ಮತ್ತು ಕಿರುಬೆರಳಿನ ತುದಿಯನ್ನು ಸಂಸರ್ಗ ಮಾಡಿದಾಗ ಉಂಟಾಗುವಂಥದ್ದೇ ಜಲಮುದ್ರೆಯಾಗಿದೆ. ಸೊ ಈ ಮುದ್ರೆಯನ್ನು ನಾವು ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಅಗತ್ಯ ನೀರಿನ ಅಂಶವನ್ನು ಇದು ಪೂರೈಸಲಿಕ್ಕೆ ಸಹಕಾರಿಯಾಗುತ್ತೆ. ಆ ನಿಟ್ಟಿನಲ್ಲಿ ಇನ್ನಿತರೆ ಹಲವಾರು ಪ್ರಯೋಜನಗಳನ್ನು ನಾವು ಪಡ್ಕೋಬೋದು.
ನಮ್ಮ ಶರೀರದಲ್ಲಿ ಉಂಟಾಗುವಂತಹ ಯಾವುದೇ ರಾಸಾಯನಿಕ ಕ್ರಿಯೆಗಳಿಗೆ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ನೀರಿನ ಪಾತ್ರ ಬಹುಮುಖ್ಯ. ನಮ್ಮ ರಕ್ತ ಪ್ರಸರಣ ಇರ್ಬೋದು, ನಮ್ಮ ಜೀರ್ಣಕ್ರಿಯೆ ಇರ್ಬೋದು, ವಿಸರ್ಜನಾ ಕ್ರಿಯೆ ಇರ್ಬೋದು, ಪ್ರತಿಯೊಂದಕ್ಕೂ ನೀರು ಅಗತ್ಯ. ಸೊ ಹಾಗಾಗಿ ನೀರಿನ ಅಗತ್ಯ ಪ್ರಮಾಣವನ್ನು ನಾವು ಕಾಯ್ದುಕೋಬೇಕಾಗಿರುವಂಥದ್ದು, ನಮ್ಮ ಶರೀರಕ್ಕೆ ಒದಗಿಸ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಅದರಲ್ಲೂ ಇಂತಹ ಬೇಸಿಗೆಯ ಸಂದರ್ಭದಲ್ಲಿ ಬೇಗ ಶರೀರ ಎಷ್ಟೇ ನೀರನ್ನು ಕುಡಿದ್ರೂ ಕೂಡ ನಿರ್ಜಲೀಕರಣ ಆಗ್ತಾ ಇರುತ್ತೆ. ಈಗ ನಾವು ಮೇಲಿಂದ ಮೇಲೆ ನೀರು ಕುಡಿತಾ ಇದ್ರೂ ಕೂಡ ಅದೇನಾಗುತ್ತೆ, ಬೆವರಿನ ಮೂಲಕ ಸ್ವೆಟ್ ಆಗ್ತಾ ಇರುತ್ತೆ. ಹಾಗಾಗಿ ನೀರಿನ ಅಗತ್ಯತೆಯನ್ನ ನಾವು ಪೂರೈಸಬೇಕಾಗಿರೋದು ನಮ್ಮ ಧರ್ಮ. ವಿಶೇಷವಾಗಿ ಈ ಒಂದು ಜಲಮುದ್ರೆಯನ್ನು ಮಾಡೋದ್ರಿಂದ ನಮ್ಮ ಚರ್ಮದ ಆರೋಗ್ಯ ವೃದ್ಧಿ ಆಗುತ್ತೆ, ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಚರ್ಮ ರೋಗಗಳಲ್ಲಿ ಅನುಕೂಲ ಆಗುತ್ತೆ. ಜೊತೆಗೆ ಈ ಕಾರ್ಟಿಲೇಜ್ ಕೊರತೆಯಿಂದ ಉಂಟಾಗುವಂತಹ ಮಂಡಿ ನೋವಿನ ಸಮಸ್ಯೆಯಲ್ಲೂ ಕೂಡ ಇದು ಸಹಕಾರಿಯಾಗುತ್ತೆ. ಕೀಲು ಮತ್ತು ಮಂಡಿ ನೋವುಗಳ ಸಮಸ್ಯೆಯಲ್ಲೂ ಕೂಡ ಸಹಕಾರಿಯಾಗುತ್ತೆ. ಮತ್ತು ಕಣ್ಣುಗಳಲ್ಲಿ ಕೆಲವರಿಗೆ ಶುಷ್ಕತೆ, ಅಂದರೆ ಕಣ್ಣುಗಳು ಒಣಗಿದಂತೆ ಆಗಿ ಕಣ್ಣುಗಳಲ್ಲಿ ಉರಿಯಾದಂತಹ ಅನುಭವ ಆಗುತ್ತೆ. ಕಣ್ಣಲ್ಲಿ ಅಗತ್ಯ ಪ್ರಮಾಣದ ನೀರು ಉತ್ಪತ್ತಿ ಆಗ್ತಾ ಇರಲ್ಲ. ಸೊ ಆ ಕೊರತೆಯನ್ನು ನೀಗಿಸ್ಲಿಕ್ಕೂ ಕೂಡ ನಾವು ಮಾಡುವಂತಹ ಜಲಮುದ್ರೆ ಸಹಕಾರಿಯಾಗುತ್ತೆ. ಮತ್ತು ಬಾಯಾರಿಕೆ, ಬಾಯಿ ಒಣಗದಂತೆ ಆಗುವಂಥದ್ದು ಕೂಡ ಈಗ ಸರ್ವೇ ಸಾಮಾನ್ಯ ಬೇಸಿಗೆ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಮತ್ತು ಒಣಕೆಮ್ಮು, ಗಂಟಲು ಒಣಗಿದಂತೆ ಆಗಿ ಮೇಲಿಂದ ಮೇಲೆ ಯಾರಿಗಾದ್ರೂ ಒಣಕೆಮ್ಮು ಬರ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಜಲಮುದ್ರೆಯನ್ನು ಮಾಡ್ಕೊಳ್ಳೋದ್ರಿಂದ ಒಣಕೆಮ್ಮಿನಿಂದ ಕೂಡ ನಾವು ಪ್ರಯೋಜನವನ್ನು ಪಡೆದುಕೋಬಹುದು, ಅನುಕೂಲ ಆಗುತ್ತೆ ಒಣಕೆಮ್ಮಿನಲ್ಲಿ. ಈ ಒಂದು ಜಲಮುದ್ರೆಯನ್ನು ಮಾಡೋದ್ರಿಂದ ಜೀರ್ಣರಸಗಳು ಚೆನ್ನಾಗಿ ಉತ್ಪತ್ತಿ ಆಗೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ರಕ್ತಹೀನತೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಜಲಮುದ್ರೆ ಸಹಕಾರಿ. ರಕ್ತ ಪ್ರಸರಣವನ್ನು ಹೆಚ್ಚಿಸೋದ್ರ ಜೊತೆಗೆ ರಕ್ತ ವೃದ್ಧಿಗೂ ಕೂಡ ಸಹಕಾರಿಯಾಗುತ್ತೆ. ಸೊ ಇನ್ನೂ ಹಲವಾರು ಪ್ರಯೋಜನಗಳನ್ನು ಒಳಗೊಂಡಿದೆ. ಇನ್ನು ಹೇಳಬೇಕು ಅಂತ ಹೇಳಿದ್ರೆ, ಸ್ತ್ರೀಯರ ಮಾಸಿಕ ಧರ್ಮದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಒಂದು ಸ್ರಾವ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಆ ಸರಿಯಾದ ಪ್ರಮಾಣದಲ್ಲಿ ಆ ಸ್ರಾವವನ್ನು ಉತ್ತೇಜಿಸಲಿಕ್ಕೂ ಕೂಡ ಜಲಮುದ್ರೆ ಸಹಕಾರಿಯಾಗುವಂಥದ್ದು. ಸೊ ಮೂತ್ರವನ್ನು ವರ್ಧಿಸಿ ನಮ್ಮ ಕಿಡ್ನಿಯ ಆರೋಗ್ಯವನ್ನು ಸುಧಾರಿಸಲಿಕ್ಕೂ ಕೂಡ ಸಹಕಾರಿಯಾಗುತ್ತೆ. ಮತ್ತು ವಿಶೇಷವಾಗಿ ಮೂರ್ಛಿತ ವ್ಯಕ್ತಿಗೆ ಈ ಮುದ್ರೆಯನ್ನು ಮಾಡಿಸೋದ್ರಿಂದ ತಕ್ಷಣದಲ್ಲೇ ಪ್ರಜ್ಞೆ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಮೂರ್ಛೆ ರೋಗದಲ್ಲೂ ಕೂಡ ಈ ಒಂದು ಮುದ್ರೆ ನೆರವಾಗುತ್ತೆ.
ನಾವು ಬಿಸಿಲಲ್ಲಿ ನಡೆಯುವಾಗ, ಜನಸಂದಣಿ ಇರುವಂಥ ಪ್ರದೇಶಗಳಲ್ಲಿ ಬಾಯಾರಿಕೆ ಉಂಟಾದಾಗ ಈ ಮುದ್ರೆಯನ್ನು ಕೂಡ ಮಾಡ್ಕೋಬಹುದು. ಎಲ್ಲ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ನಡೆಯುವಾಗಲೇ ಈ ಜಲಮುದ್ರೆಯನ್ನು ಹಾಕೊಂಡು ನಡೆದ್ರೆ ತ್ರಾಸ ಆಗೋದಿಲ್ಲ, ಶರೀರಕ್ಕೆ ಆಯಾಸ ಆಗೋದಿಲ್ಲ. ಇನ್ನು ಬಾಯಲ್ಲಿ ಹುಣ್ಣು ಗುಳ್ಳೆಗಳಾಗೋದು ಹೀಟಿಗೆ, ಇಂಥ ಸಂದರ್ಭದಲ್ಲೂ ಕೂಡ ಜಲಮುದ್ರೆ ಸಹಕಾರಿಯಾಗುತ್ತೆ. ಸೊ ಇಷ್ಟೆಲ್ಲ ಪ್ರಯೋಜನಗಳನ್ನು ಹೊಂದಿರುವಂತಹ ಈ ಜಲಮುದ್ರೆಯನ್ನು ನಾವು ಕನಿಷ್ಠ 15ರಿಂದ 45 ನಿಮಿಷದವರೆಗೂ ಕೂಡ ಮಾಡ್ಬೋದು. ಒಂದೇ ಬಾರಿ 45 ನಿಮಿಷ ಸಮಯ ಇಲ್ಲ ಅಂದರೆ ಸಮಯ ಸಿಕ್ಕಾಗ ನಾವು 15 15 ನಿಮಿಷದಂತೆ 3 ಆವೃತ್ತಿ ಮಾಡ್ಕೋಬಹುದು. ಸೊ ತೀವ್ರತರವಾದಂತಹ ಯಾವುದೇ ಸಮಸ್ಯೆಗಳಿಂದ ಬಳಲುವವರು ಕಡ್ಡಾಯವಾಗಿ 45ರಿಂದ 50 ನಿಮಿಷ ಜಲಮುದ್ರೆಯನ್ನು ಮಾಡಿ. ಇದಾದ ಬೆನ್ನಲ್ಲೇ 10ರಿಂದ 15 ನಿಮಿಷ ಪ್ರಾಣ ಮುದ್ರೆಯನ್ನು ಮಾಡಿ. ಇಂತಹ 10 ಹಲವು ಪ್ರಯೋಜನಗಳನ್ನು ಹೊಂದಿರುವಂತಹ ನಿರೌಷಧ ಚಿಕಿತ್ಸೆ, ಮುದ್ರಾ ಚಿಕಿತ್ಸೆ. ಸೊ ಇವನ್ನ ಕ್ರಮಬದ್ಧವಾಗಿ ಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಯೋಜನವನ್ನು ಪಡೆದುಕೊಳ್ಳಿ. ಹೆಚ್ಚಿನ ಸಲಹೆ ಮತ್ತು ಮಾರ್ಗದರ್ಶನಕ್ಕಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂತಹ ನಂಬರಿಗೆ ಸಂಪರ್ಕ ಮಾಡಿ. ಇಂತಹ ಹತ್ತಾರು ನಿರೌಷಧ ಚಿಕಿತ್ಸೆಗಳಿದ್ದಾವೆ, ಅವುಗಳನ್ನು ಶ್ರದ್ಧೆಯಿಂದ ಅನುಸರಿಸಿದ್ರೆ ನಮಗೆ ಹೆಚ್ಚಿನ ರೀತಿಯಲ್ಲಿ ಫಲ ದೊರೆಯುತ್ತೆ. ಸೊ ಇಂತಹ ನಿರೌಷಧ ಚಿಕಿತ್ಸೆಗಳನ್ನು ಶ್ರದ್ಧೆಯಿಂದ ಅನುಸರಿಸಿ ಆರೋಗ್ಯವನ್ನು ಪಡೆದುಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.